ಡಾಕ್ಟರ್ಸ್ಗಳು ಅಸಡ್ಡೆಯಿಂದ ವರ್ತಿಸ್ತಾ ಇದ್ದಾರಾ ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ನ ಇನ್ಚಾರ್ಜ್ಗಳು ಬೇಕಾಬಿಟ್ಟಿಯಾಗಿ ವರ್ತಿಸ್ತಾ ಇದ್ದಾರಾ ಗೊತ್ತಿಲ್ಲ. ಅವರು ಊಟಕ್ಕೆ ಹೋಗಿದ್ದಾರೆ ಅಂತಿದ್ದಾರೆ, ಒಂದಿಷ್ಟು ಜನ ರೆಸ್ಟಿಗೆ ಹೋಗಿದ್ದಾರೆ ಅಂತಿದ್ದಾರೆ, ಇನ್ನೊಂದಷ್ಟು ಜನ ಅವರು ಎಮರ್ಜೆನ್ಸಿ ಆಪರೇಷನ್ ಆಗ್ತಾ ಇದೆ ಅಲ್ಲಿಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತೇನವರು ಕಡಲೆ ಬೇಯಿಸ್ಲಿಕ್ಕಿರೋದು ಅಲ್ಲಿ ಇನ್ಚಾರ್ಜ್ ಅಂತ ಯಾಕಿರ್ತಾರೆ? ನಾವು ಕಟ್ತಿರುವಂತಹ ಟ್ಯಾಕ್ಸ್ ದುಡ್ಡಿಂದ ನಡೀತಾ ಇದೆ, ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಲೇಬೇಕು, ನಾವು ಅಲ್ಲಿನ ತಪ್ಪುಗಳನ್ನು ಪ್ರಶ್ನಿಸಬೇಕು. ಆ ಭಾಗ್ಯ ಈ ಭಾಗ್ಯ ಅಂತ ಆಸೆ ತೋರಿಸಿ ಇವತ್ತು ಜನರ ಕಣ್ಣಿಗೆ ಮಣ್ಣನ್ನು ಎರಚುತ್ತಾ ಇದ್ದಾರೆ. ನಮಸ್ಕಾರ ಕರುನಾಡು, ವಿ ಎಸ್ ಪಿ ಮೀಡಿಯಾಕ್ಕೆ ಸ್ವಾಗತ ಸುಸ್ವಾಗತ. ನಾನು ವಿ ಎಸ್ ಪ್ರದೀಪ್ ಸುರ್ಗೋಳಿ. ಸ್ನೇಹಿತರೆ, ಇವತ್ತು ನಮ್ಮ ಘನ ಸರ್ಕಾರಗಳು ಏನಿವೆ ಬಿಟ್ಟಿ ಭಾಗ್ಯಗಳನ್ನು ಕೊಡ್ತಾ ಇದೆ. ಇವತ್ತು ಅವರ ಸರ್ಕಾರವನ್ನ ಉಳಿಸಿಕೊಳ್ಳುವ ಒಂದು ಆಶಯದಿಂದ ನಮಗೆ ಆ ಭಾಗ್ಯ ಈ ಭಾಗ್ಯ ಅಂತ ಆಸೆ ತೋರಿಸಿ ಇವತ್ತು ಜನರ ಕಣ್ಣಿಗೆ ಮಣ್ಣನ್ನು ಎರಚುತ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಜನರು ಎಷ್ಟು ಸಂಕಟವನ್ನು ಅನುಭವಿಸ್ತಾ ಇದ್ದಾರೆ ನಮಗೆಲ್ರಿಗೂ ಗೊತ್ತಿದೆ. ನಾವು ಯಾವ್ಯಾವ ಕಾರಣದಿಂದ ಸಂಕಟ ಅನುಭವಿಸ್ತಾ ಇದ್ದೇವೆ? ಒಂದು ಶಿಕ್ಷಣ, ಇನ್ನೊಂದು ಆರೋಗ್ಯ. ಇವತ್ತು ಇವರು ಶಿಕ್ಷಣ, ಆರೋಗ್ಯ ಇದನ್ನ ಫ್ರೀಯಾಗಿ ಕೊಡಲಿ, ಇಡೀ ದೇಶದಾದ್ಯಂತ ಇವೆರಡು ಸೌಲಭ್ಯವನ್ನ ಫ್ರೀಯಾಗಿ ಕೊಡಬೇಕು. ಆಗ ನಮ್ಮ ದೇಶ ಒಂದು ಅದ್ಭುತವಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಬೇಡ, ಇವತ್ತು ಶಿಕ್ಷಣ ಇವರು ಕೊಡೋದು ಬೇಡ, ಫ್ರೀಯಾಗಿ ಕೊಡೋದು ಬೇಡ, ಆರೋಗ್ಯ ಆದರೂ ಒಂದು ಫ್ರೀಯಾಗಿ ಕೊಡಲಿ. ನಮ್ಮ ಸರ್ಕಾರ ಇವತ್ತು ಜನರಿಗೆ ಆರೋಗ್ಯ ಸೌಲಭ್ಯವನ್ನಾದರೂ ಕೂಡ ಫ್ರೀಯಾಗಿ ಕೊಡಲಿ ಅನ್ನುವಂಥದ್ದು ನಮ್ಮ ಆಸೆ. ಯಾಕೆ ಕೇಳಿದರೆ, ಆರೋಗ್ಯ ಸರಿ ಇದ್ದರೆ, ಈಗ ಜನರು ತಮ್ಮ ಆರೋಗ್ಯವನ್ನು ಸರಿಯಾಗಿ ಇಟ್ಕೊಂಡ್ರೆ ಅವರು ಚೆನ್ನಾಗಿ ದುಡಿತಾರೆ, ಚೆನ್ನಾಗಿ ದುಡಿದ್ರೆ ಸ್ಯಾಲ್ರಿ ಬರುತ್ತೆ, ಸಂಬಳ ತಗೊಳ್ತಾರೆ, ತಮ್ಮ ಮಕ್ಕಳಿಗೆ ಸರಿಯಾದ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಒಬ್ಬ ವ್ಯಕ್ತಿ ತಾನು ಸದೃಢವಾಗಿ ಗಟ್ಟಿಯಾಗಿ ಸಮಾಜದಲ್ಲಿ ನಿಂತ್ಕೊಂಡ್ರೆ ಆತ ಏನು ಬೇಕಾದರೂ ಸಾಧಿಸಬಲ್ಲ, ಎಷ್ಟು ಬೇಕಾದರೂ ದುಡಿಬಲ್ಲ. ತನ್ನ ಆರೋಗ್ಯವನ್ನ ಹದಗೆಡಿಸಿಕೊಂಡ್ರೆ, ತನ್ನ ಆರೋಗ್ಯವನ್ನ ಆತ ಕೆಡಿಸಿಕೊಂಡ್ರೆ, ಆತನಿಗೆ ಸರಿಯಾದ ಆರೋಗ್ಯ ಸೌಲಭ್ಯ ಸಿಗದೇ ಇದ್ರೆ ಈ ತನ್ನ ತಾನು ದುಡ್ದಂತಹ ಎಲ್ಲ ಹಣವನ್ನು ಕಳೆದುಕೊಳ್ಬೇಕಾಗತ್ತೆ. ಹಾಗಾಗಿ ಆರೋಗ್ಯ ಸೌಲಭ್ಯವನ್ನಾದರೂ ಈ ಸರ್ಕಾರ ಇವತ್ತು ನಮ್ಮ ಜನರಿಗೆ ಫ್ರೀಯಾಗಿ ಕೊಡಬೇಕು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಕೇಳಿದ್ರೆ, ನಾನು ಅನೇಕ ಸಾರಿ ಆಸ್ಪತ್ರೆಗಳಲ್ಲಿ ನೋಡಿದ್ದೇನೆ. ರೀಸೆಂಟಾಗಿ ಮೊನ್ನೆ ಗೌರ್ಮೆಂಟ್ ಹಾಸ್ಪಿಟಲ್ ಉಡುಪಿ, ನಾನು ನೋಡಿದ ಹಾಗೆ ಉಡುಪಿಯಲ್ಲಿ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಚೆನ್ನಾಗಿದೆ. ಉಡುಪಿ ಮಂಗಳೂರಿನಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಆರೋಗ್ಯ ಸೌಲಭ್ಯಗಳು ಚೆನ್ನಾಗಿದೆ. ಆದರೂ ಕೂಡ ಎಲ್ಲೋ ಒಂದು ತಪ್ಪಾಗ್ತಾ ಇದೆ. ಡಾಕ್ಟರ್ಸ್ಗಳು ಅಸಡ್ಡೆಯಿಂದ ವರ್ತಿಸ್ತಾ ಇದ್ದಾರಾ ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ನ ಇನ್ಚಾರ್ಜ್ಗಳು ಬೇಕಾಬಿಟ್ಟಿಯಾಗಿ ವರ್ತಿಸ್ತಾ ಇದ್ದಾರಾ ಗೊತ್ತಿಲ್ಲ. ಮೊನ್ನೆ government hospital Udupi Ajjarkad government hospital, district hospital ಅದು, ಅಲ್ಲಿಗೆ ಹೋಗಿದ್ದೆ. ನಮಗೆ ಬೇಕಾದಷ್ಟು ಇವತ್ತು ಪ್ರೈವೇಟ್ ಹಾಸ್ಪಿಟ್ಲ್ಗಳು ಇವೆ ಹೋಗಲಿಕ್ಕೆ, ಆದರೆ ನಾವು ಟ್ಯಾಕ್ಸನ್ನು ಕಟ್ತಾ ಇದ್ದೇವೆ, ನಮ್ಮ ದುಡ್ಡಿಂದ ಇವತ್ತು ದೇಶ ನಡೀತಾ ಇದೆ, ರಾಜ್ಯ ನಡೀತಾ ಇದೆ, ನಾವು ಕಟ್ತಿರುವಂತಹ ಟ್ಯಾಕ್ಸ್ ದುಡ್ಡಿಂದ ನಡೀತಾ ಇದೆ. ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಲೇಬೇಕು, ನಾವು ಅಲ್ಲಿನ ತಪ್ಪುಗಳನ್ನು ಪ್ರಶ್ನಿಸಬೇಕು. Udupi district hospital, government hospital Ajjarkad, ಇಲ್ಲಿಗೆ ನಾನು ಮೊನ್ನೆ ಹೋಗಿದ್ದೆ. ನಾನು ಹೋಗುವಾಗ ಒಂದು ಸರಿ ಸುಮಾರು ಹನ್ನೊಂದುವರೆ ಆಗಿತ್ತು.
ಆದರೆ ಅಲ್ಲಿ ಬೆಳಿಗ್ಗೆಯಿಂದ ವಯಸ್ಸಾದವರು, ಚಿಕ್ಕ ಮಕ್ಕಳು, ಈ ಗೌರ್ಮೆಂಟ್ ಸ್ಕೂಲಿಗೆ ಹೋಗೋ ಹೋಗುವಂಥ ಮಕ್ಕಳು ಕೈ ಪೆಟ್ಟಾಗಿತ್ತು, ಏನು ಸಿಮೆಂಟ್ ಪ್ಲಾಸ್ಟರ್ ಹಾಕ್ಕೊಂಡು ಬಂದಿದ್ರು. ಹೀಗೆ ಅನೇಕ ಜನರು ಅಸಹಾಯಕರು ಬೆಳಿಗ್ಗೆಯಿಂದ ಕಾಯ್ತಾ ಇದ್ರು. ಡಾಕ್ಟರ್ ಬೆಳಿಗ್ಗೆಯಿಂದ ಬಂದಿಲ್ಲ. ಬೆಳಿಗ್ಗೆಯಿಂದ ಸಂಜೆವರೆಗೂ, ನಾನು ನಾಲ್ಕರಿಂದ ಐದು ಗಂಟೆವರೆಗೂ ಅಲ್ಲಿದ್ದೆ. ನನಗೆ ಅಲ್ಲಿ ನನ್ನ ನನಗೆ ಬೇರೆ ಅವಕಾಶ ಇತ್ತು ಹೋಗಲಿಕ್ಕೆ, ಆದರೆ ಅಲ್ಲಿ ಜನರು ಡಾಕ್ಟರ್ ಬರ್ತಾರೆ ಅಂತ ಕಾಯ್ತಾ ಇದ್ರು ಬೆಳಿಗ್ಗೆಯಿಂದ. ಆಮೇಲೆ ನಾನು ಅಲ್ಲಿನ ಇನ್ಚಾರ್ಜ್ ಹತ್ರ ಪ್ರಶ್ನೆ ಮಾಡಿದೆ, ಸರ್ ಏನಾಗ್ತಾ ಇದೆ, ಪಾಪ ಅನೇಕ ಜನರು ಕಾಯ್ತಾ ಇದ್ದಾರೆ, ದೂರದ ಊರಿಂದ ಬಂದಿರ್ತಾರೆ, ಕಾಯ್ತಾ ಇರ್ತಾರೆ, ನೀವು ಏನು ಮಾಡ್ತಿದ್ದೀರಾ? ಒಬ್ಬರು ಸಿಸ್ಟರ್ ಹತ್ರ ಕೇಳಿದ್ರೆ ಅವರು ಊಟಕ್ಕೆ ಹೋಗಿದ್ದಾರೆ ಅಂತಿದ್ದಾರೆ, ಒಂದಿಷ್ಟು ಜನ ರೆಸ್ಟಿಗೆ ಹೋಗಿದ್ದಾರೆ ಅಂತಿದ್ದಾರೆ, ಇನ್ನೊಂದಷ್ಟು ಜನ ಅವರು ಎಮರ್ಜೆನ್ಸಿ ಆಪರೇಷನ್ ಆಗ್ತಾ ಇದೆ ಅಲ್ಲಿಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಸಿಸ್ಟರ್ ಮತ್ತು ಡಾಕ್ಟರ್ಗಳಿಗೆ ಅಲ್ಲಿ ಕಾಂಟ್ಯಾಕ್ಟ್ ಇಲ್ವಾ? ಇವರು ತಾವು ಎಲ್ಲಿಗೆ ಹೋಗಿದ್ದೇವೆ, ಏನು ಮಾಡ್ತಾ ಇದ್ದೇವೆ, ತಾವು ಜನರಿಗೆ ಏನು ಸೇವೆಯನ್ನು ನೀಡಬೇಕಲ್ಲ. ಆ ಸ್ಥಳದಲ್ಲಿ ಒಂದಿಷ್ಟು ಜನ ಸಿಸ್ಟರ್ಸ್ ಇರ್ತಾರೆ, ಅವ್ರಿಗೆ ಹೇಳಬೇಕಲ್ಲ, ನಾನು ಇಲ್ಲಿಗೆ ಹೋಗಿದ್ದೀನಿ, ಬರ್ಲಿಕ್ಕೆ ಇಷ್ಟೊತ್ತಾಗುತ್ತೆ, ಜನರಿಗೆ ಕಾಯ್ಲಿಕ್ಕೆ ಹೇಳಿ, ಅಥವಾ ನಾನು ಬರ್ಲಿಕ್ಕೆ ಆಗಲ್ಲ, ಜನರಿಗೆ ಹೋಗ್ಲಿಕ್ಕೆ ಹೇಳಿ, ಇಷ್ಟಾದ್ರೂ ಹೇಳಬೇಕಲ್ಲ. ನಾಲ್ಕೂವರೆಗೆ ಅಲ್ಲಿ ಕ್ಲೋಸ್ ಆಗುತ್ತೆ, ಜನರು ನಾಲ್ಕು ಗಂಟೆವರೆಗೂ ಕಾಯ್ತಾ ಇದ್ರು. ಆಮೇಲೆ ನಾನು ಇನ್ಚಾರ್ಜ್ ಹತ್ರ ಮಾತಾಡಿದೆ, ಅವರು ನನಗೆ ಗೊತ್ತಿಲ್ಲ ನೋಡ್ತೇನೆ ಅಂತ ಹೇಳ್ತಿದ್ದಾರೆ. ಸೊ ನಾನು ಹೇಳೋದು, ಅಲ್ಲಿರುವ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಡಾಕ್ಟರ್ಸ್ ಇದ್ದಾರಲ್ಲ, ಅವರು ಎಷ್ಟೊತ್ತಿಗೆ ಊಟಕ್ಕೆ ಹೋದ್ರು, ಎಷ್ಟೊತ್ತಿಗೆ ಬಂದರು, ಏನು ಮಾಡ್ತಿದ್ದಾರೆ, ಇವೆಲ್ಲವೂ ಅಲ್ಲಿನ ಇನ್ಚಾರ್ಜ್ ಅಂತ ಇರ್ತಾರಲ್ಲ, ಅವ್ರಿಗೆ ಗೊತ್ತಿರಬೇಕು. ಮತ್ತೇನವರು ಕ ಕಡಲೆ ಬೇಯಿಸ್ಲಿಕ್ಕಿರೋದು ಅಲ್ಲಿ ಇನ್ಚಾರ್ಜ್ ಅಂತ ಯಾಕಿರ್ತಾರೆ? ಹೌದು, ಕಷ್ಟ ಆಗುತ್ತೆ, ಅನೇಕ ಜನರು ಇರ್ತಾರೆ, ಬೇರೆ ಬೇರೆ ಕೆಲಸ ಇರುತ್ತೆ. ಆದರೆ ಮೇನ್ ಪಿಲ್ಲರ್ಸ್ಗಳು ಯಾರು ಹಾಸ್ಪಿಟ್ಲಲ್ಲಿ? ಡಾಕ್ಟರ್ಸ್ಗಳೇ. ನೀವು ಸರಿಯಾಗಿ ಕೆಲಸ ಮಾಡಬೇಕಲ್ಲ. ನಾನು ನೋಡಿದ ಹಾಗೆ, ನಾನು ಬೇರೆ ಜಿಲ್ಲೆಯಲ್ಲಿ ಅಥವಾ ಬೇರೆ ಕಡೆ ನೋಡಿಲ್ಲ, ಆದರೆ ಉಡುಪಿ ಮತ್ತು ಮಂಗಳೂರಿನಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಬಹಳ ಅದ್ಭುತವಾಗಿದೆ, ಫೆಸಿಲಿಟಿಗಳು ತುಂಬ ಚೆನ್ನಾಗಿದೆ. ಇವತ್ತು ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗ್ತಾರೆ ಜನ, ದುಡ್ಡು ಅವರಿಗೆ ಕೊಡ್ಲಿಕ್ಕಾಗಲ್ಲ, ತುಂಬ ಕಷ್ಟ ಇದೆ ಜನರಿಗೆ, ಆದರೂ ಹೋಗ್ತಾರೆ. ಯಾಕೆ? ಇವತ್ತು ಅವರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ಗಳನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ. ಆದರೆ ಮಣಿಪಾಲ್ ಹಾಸ್ಪಿಟ್ಲು, ಇನ್ಯಾವುದೋ ಪ್ರೈವೇಟ್ ಹಾಸ್ಪಿಟ್ಲ್ಗಳು, ಎಲ್ಲ ಹಾಸ್ಪಿಟ್ಲ್ಗಿಂತ ಬಹಳ ಅದ್ಭುತವಾದ ವ್ಯವಸ್ಥೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿವೆ. ಆದರೆ ಜನ ನಾವು ಹೋಗ್ತಾ ಇಲ್ಲ. ಒಂದು ಕಡೆಯಲ್ಲಿ ಜನರಿಗೆ ಗೌರ್ಮೆಂಟ್ ಹಾಸ್ಪಿಟಲನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ, ಇನ್ನೊಂದು ಕಡೆ ಡಾಕ್ಟರ್ಸ್ಗಳು ಈ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಸೊ ಇದು ಬದಲಾಗಬೇಕು. ಸರ್ಕಾರ ಸರಿಯಾದ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಬೇಕು. ನಾನು ಅಲ್ಲಿ ಡಾಕ್ಟರ್ಗಳ ಸಮಸ್ಯೆ ಅಂತ ಹೇಳ್ತಾ ಇಲ್ಲ, ಇವತ್ತು ಸಿಸ್ಟಮೇ ಆಗಿದೆ, ಹಾಗಾಗಿ ಯಾವ ಡಾಕ್ಟರ್ಗಳನ್ನು ದೂರ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲಿ ಸರಿಯಾಗಬೇಕು ಕೇಳಿದ್ರೆ, ನಾವು step by step step by step ಒಂದೊಂದೇ ಹಂತದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗಳನ್ನು ಇಂಪ್ರೂವ್ ಮಾಡ್ಕೊಂಡು ಹೋಗಬೇಕು. ಗೌರ್ಮೆಂಟ್ ಆಸ್ಪತ್ರೆಯ ಸೌಲಭ್ಯಗಳನ್ನು ಜನರಿಗೆ ಸರಿಯಾದ ರೀತಿಯಲ್ಲಿ ಡಾಕ್ಟರ್ಸ್ಗಳು ಒದಗಿಸಿ ಕೊಡಬೇಕು. ಆಗ ಗೌರ್ಮೆಂಟ್ ಹಾಸ್ಪಿಟಲ್ ಏನಿದೆ ಅದು ಚೆನ್ನಾಗಿ ನಡೆಯುತ್ತೆ, ಜನ ಬರ್ತಾರೆ, ಜನ ನಿಮ್ಮನ್ನು ನಂಬ್ತಾರೆ. ವೈದ್ಯೋ ನಾರಾಯಣೋ ಹರಿ ಅಂತ ಕರಿತೇವೆ. ಯಾಕೆ ಕರಿತೇವೆ? ಯಾವತ್ತು ನಾವು ದೇವರನ್ನ ನಂಬ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ಡಾಕ್ಟರ್ಸ್ಗಳನ್ನು ತುಂಬಾ ನಂಬಬೇಕಾಗುತ್ತೆ, ನಂಬ್ತೀವಿ ಕೂಡ. ಯಾಕೆ ಕೇಳಿದ್ರೆ, ಆರೋಗ್ಯ ಸಮಸ್ಯೆ ಅಂತ ಬಂದಾಗ ಮೊದಲು ಓಡೋದು ನಾವು ಎಲ್ಲಿಗೆ? ದೇವಸ್ಥಾನಕ್ಕೆ ಹೋಗ್ತೇವೆ? ಇಲ್ಲ.
ದೇವರ ಹತ್ರ ಹೋಗ್ತೇವಾ? ಡಾಕ್ಟರ್ಸ್ಗಳ ಹತ್ರ ಹೋಗ್ತೇವೆ, ಅವ್ರನ್ನ ನಂಬ್ತೀವಿ. ಹಾಗಾಗಿ ನೀವು ಸರಿಯಾದ ರೀತಿಯಲ್ಲಿ ಜನರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ನಾನು ಒಂದು ಈ ಹಿಂದೆ ಒಂದು ವಿಡಿಯೋನ ಮಾಡಿದ್ದೇವೆ, ಅದನ್ನು ಕೂಡ ಇದರಲ್ಲಿ ಅಪ್ಲೋಡ್ ಮಾಡ್ತೇನೆ, ನೋಡ್ಕೊಳ್ಳಿ. ಗೌರ್ಮೆಂಟ್ ಹಾಸ್ಪಿಟಲ್ ಉಡುಪಿಯಲ್ಲಿ ಮಾಡಿದಂತಹ ಒಂದು ವಿಡಿಯೋ. ಬಂಧುಗಳೇ ನಮಸ್ಕಾರ, ನಾನು ವಿ ಎಸ್ ಪ್ರದೀಪ್ ಸುರ್ಗೋಳಿ. ಸ್ನೇಹಿತರೆ, ನಾನಿವತ್ತು ಅಜ್ಜರ್ ಕಾರ್ಡು ಉಡುಪಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಇದ್ದೀನಿ. ಇವತ್ತು ಒಂದು ಸಮಸ್ಯೆ ಇತ್ತು ನನಗೆ, ಹಾಸ್ಪಿಟ್ಲಿಗೆ ಬಂದಿದ್ದೆ. ಆದರೆ ಇಲ್ಲಿ ಅನೇಕ ಜನರು ಕಾಯ್ತಾ ಇದ್ದಾರೆ. ನೋಡಿ, ನಿಮಗೆ ವಿಡಿಯೋದಲ್ಲಿ ಕಾಣ್ತಾ ಇದೆ, ಅನೇಕ ಜನರು ವಯಸ್ಸಾದವರಿದ್ದಾರೆ, ಬೆಳಿಗ್ಗೆಯಿಂದ ಬಂದು ಇಲ್ಲಿ ಕಾಯ್ತಾ ಇದ್ದಾರೆ. ಆದ್ರೆ ಡಾಕ್ಟರ್ ಎಲ್ಲಿದ್ದಾರೆ ಕೇಳಿದ್ರೆ ಒಬ್ರು ಸರ್ಜರಿ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ, ಒಂದಿಷ್ಟು ಜನ ಊಟಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಸಿಸ್ಟರ್ ಮತ್ತೆ ಡಾಕ್ಟರ್ಗೆ ಇಲ್ಲಿ ಕಾಂಟ್ಯಾಕ್ಟೇ ಇಲ್ಲ, ಆ ರೀತಿ ಇದೆ. ಇವತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಎಲ್ಲ ರೀತಿ ಫೆಸಿಲಿಟಿ ಇದೆ, ಚಿಕಿತ್ಸೆಗೆ ಅವಕಾಶ ಇದೆ, ಆದ್ರೆ ಇಲ್ಲಿ ಬಳಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಯಾಕೆ ಕೇಳಿದ್ರೆ ಇಲ್ಲಿನ ವ್ಯವಸ್ಥೆ ಸರಿ ಇಲ್ಲ. ಸ್ನೇಹಿತರೆ, ಇವತ್ತು ನನಗೆ ಒಂದು ಕೈ ನೋವಿತ್ತು, ನನಗೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಅವಕಾಶ ಇದೆ, ಆದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಜನ ಬರಬೇಕು. ಇಲ್ಲಿ ನಾವು ಟ್ಯಾಕ್ಸ್ ಕಟ್ತಾ ಇದ್ದೇವೆ, ಎಲ್ಲವನ್ನ ಮಾಡ್ತಾ ಇದ್ದೇವೆ, ಆದ್ರೆ ಏನಾಗ್ತಾ ಇದೆ, ಡಾಕ್ಟ್ರಿಗೆ ಇವತ್ತು ಅಮೌಂಟ್ ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ವಾ? ಅವರ ಸರಿಯಾದ ಕೆಲಸಕ್ಕೆ ಇವತ್ತು ಅಮೌಂಟ್ ಪೇ ಮಾಡ್ತಿದ್ದಾರೆ, ಆದ್ರೆ ಇವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಮೇನ್ ಆಫೀಸ್ ಅವ್ರ ಹತ್ರ ನಾನು ಮಾತಾಡಿದೆ, ಇಲ್ಲಿ ಯಾರು ಇನ್ಚಾರ್ಜ್ ಇದ್ದಾರೆ ಅವ್ರ ಹತ್ರ ಮಾತಾಡಿದೆ, ಆದ್ರೆ ಅವರಿಗೂ ಕೂಡ ಸರಿಯಾಗಿ ಗೊತ್ತಿಲ್ಲ ಡಾಕ್ಟರ್ ಏನ್ ಮಾಡ್ತಿದ್ದಾರೆ, ಎಷ್ಟು ಗಂಟೆಗೆ ಬಂದಿದ್ದಾರೆ, ಊಟಕ್ಕೆ ಎಷ್ಟು ಗಂಟೆಗೆ ಹೋಗಿದ್ದಾರೆ, ಏನ್ ಕೂಡ ಗೊತ್ತಿಲ್ಲ. ನಾನು ಹೆಬ್ರಿಯಿಂದ ಬಂದಿದ್ದೇನೆ, ನನ್ನ ಹತ್ರ ಬೈಕ್ ಇದೆ, ನಾನು ಹೋಗ್ತೇನೆ. ಆದ್ರೆ ಇಲ್ಲಿ ವಯಸ್ಸಾದವರಿದ್ದಾರೆ, ಬಸ್ಸಲ್ಲಿ ಬರ್ತಾರೆ, ಒಂದು ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲವತ್ತು ರೂಪಾಯಿ, ಐವತ್ತು ರೂಪಾಯಿ ಬಸ್ ಚಾರ್ಜ್ ಇರುತ್ತೆ, ಇವ್ರಿಗೆ ಕಷ್ಟ ಇರುತ್ತೆ. ಇನ್ನೀಗ ನಾಳೆ ಸಂಡೇ, ಸೋಮವಾರ ಹೋಗಿ ಮತ್ತೆ ವಾಪಸ್ ಬರಬೇಕು, ಆಗಲ್ಲ. ಎಲ್ಲ ಜನರು ಒಂದೇ ರೀತಿ ಇರೋದಿಲ್ಲ, ಎಲ್ಲರ ಹತ್ರನೂ ದುಡ್ಡು ಇರೋದಿಲ್ಲ. ಪಾಪ ಗೌರ್ಮೆಂಟ್ ಹಾಸ್ಪಿಟಲ್ ಅನ್ನು ನಂಬ್ಕೊಂಡು ಬಂದಿರ್ತಾರೆ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ. ಆದ್ರೆ ತುಂಬಾ ಜನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಇವ್ರು ಕಾಯ್ಬೇಕು. ಇಲ್ಲಿ ರಾತ್ರಿವರೆಗೂ ಕಾಯ್ಲಿಕ್ಕೆ ಆಗಲ್ಲ, ಯಾಕೆ ಕೇಳಿದ್ರೆ ನಾಲ್ಕುವರೆಗೆ ಇವ್ರದ್ದು ಕ್ಲೋಸ್ ಆಗುತ್ತೆ ಇಲ್ಲಿ. ಹಾಗಾಗಿ ಇದ್ರ ಬಗ್ಗೆ, ಈ ಸಮಸ್ಯೆ ಬಗ್ಗೆ ಗೌರ್ಮೆಂಟ್ ಮಾತಾಡಬೇಕು. ಇನ್ನೂ ಕೂಡ ಸರಿಯಾದ ವಿವರವನ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತೇನೆ. ನಮಸ್ಕಾರ. ಹಾಗಂತ ಉಡುಪಿಯಲ್ಲಿ ದೊಡ್ಡ ಸಮಸ್ಯೆ ಆಗ್ತಾ ಇದೆ ಅದಲ್ಲ, ಇನ್ನೂ ಕೂಡ ಇಂಪ್ರೂವ್ ಆಗಬೇಕು, ಸರಿಯಾದ ರೀತಿಯಲ್ಲಿ ಜನರಿಗೆ ಚಿಕಿತ್ಸೆ ನೀಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗೆ ಇನ್ನೂ ಕೂಡ ಇಂಪ್ರೂವ್ ಆಗ್ತಾ ಇದೆ, ಹೊಸ ಹೊಸ ಬಿಲ್ಡಿಂಗ್ಗಳಾಗ್ತವೆ, ಸೌಲಭ್ಯಗಳನ್ನ ಒದಗಿಸಿ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಏನಾಗ್ತಿದೆ ಕೇಳಿದ್ರೆ, ಡಾಕ್ಟರ್ಗಳ ಮೇಲೆ, ಸಿಸ್ಟರ್ಸ್ಗಳ ಮೇಲೆ ಅಥವಾ ಅಲ್ಲಿನ ಫ್ಯಾಕಲ್ಟೀಸ್ ಮೇಲೆ ಹಿಡಿತಾ ಇಲ್ಲ, ಕೇಳುವವರಿಲ್ಲ. ನೀವು ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಅವ್ರಿಗೆ ಕೇಳೋರಿದ್ದಾರೆ, ಏನಾದರೂ ತಪ್ಪಾದ್ರೆ ಯಾಕೆ ಹೀಗಾಯ್ತು ಅಂತ ಪ್ರಶ್ನೆ ಮಾಡೋರಿದ್ದಾರೆ. ಹಾಗಾಗಿ ತುಂಬಾ ಜಾಗ್ರತೆಯಿಂದ ಇರ್ತಾರೆ. ಆದ್ರೆ ಇಲ್ಲಿ ಇವರನ್ನ ಕೇಳೋರಿಲ್ಲ ಅಂತ ಕಾಣುತ್ತೆ. ಹಾಗಾಗಿ ಇದರ ಬಗ್ಗೆ ಅಧಿಕಾರಿಗಳು ಇರ್ಬೋದು, ಸರ್ಕಾರ ಇರ್ಬೋದು, ಸರಿಯಾದ ರೀತಿಯಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಬೇಕು. ಕ್ರಮ ಅಂದ್ರೆ ಅವರನ್ನ ಜೈಲಿಗೆ ಹಾಕಿ ಮತ್ತೊಂದು ಮಗದೊಂದು ಅಲ್ಲ, ಸರಿಯಾದ ವ್ಯವಸ್ಥೆಯನ್ನ ನೀಡುವಲ್ಲಿ ನೀವು ಸರಿಯಾದ ಪಾತ್ರವನ್ನ ವಹಿಸಬೇಕು. ಜನರಿಗೆ ಬಿಟ್ಟಿ ಭಾಗ್ಯ ಕೊಡ್ತಿರೋ ಗೊತ್ತಿಲ್ಲ, ಮತ್ತೊಂದು ಇನ್ನೊಂದು ಏನೋ ಕೊಡ್ತಿರೋ ನಮ್ಗೆ ಗೊತ್ತಿಲ್ಲ, ಆದ್ರೆ ಶಿಕ್ಷಣ ಆರೋಗ್ಯವನ್ನ ದಯವಿಟ್ಟು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ. ಶಿಕ್ಷಣ ಕೊಡ್ತಿರೋ ಇಲ್ವೋ, ಮೊದಲು ಆರೋಗ್ಯ ವ್ಯವಸ್ಥೆಯನ್ನ ನೀವು ಕೊಡಬೇಕು. ಆಗ ಜನರು ನಿಮ್ಮನ್ನ ಸರಿಯಾದ ನಾಯಕ ಅಂತ ಒಪ್ಕೊಳ್ತಾರೆ. ನಮ್ಮ ದೇಶವನ್ನು ಆಳ್ತಿರುವಂಥ ನಾಯಕರಲ್ಲಿ ಕಳಕಳಿಯ ವಿನಂತಿಯನ್ನು ಕೇಳಿದ್ರೆ, ನಮ್ಮ ಜನರಿಗೆ ಏನು ಅಸಹಾಯಕತೆಯಿಂದ ಇರ್ತಾರಲ್ಲ, ಬಡವರಿರ್ತಾರಲ್ಲ, ಅವರಿಗೆ ಇವತ್ತು ಗೌರ್ಮೆಂಟ್ ಹಾಸ್ಪಿಟಲ್ಗಳು ಅಗತ್ಯ ಇದೆ. ನೀವು ಸರಿಯಾದ ರೀತಿಯಲ್ಲಿ ಸೌಲಭ್ಯವನ್ನು ನೀಡಬೇಕು ಅಂತ ನಾನು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.